ನಾನಿವತ್ಗ ಇಲ್ಲಿ ನಮ್ಮನೆ ಹತ್ರ ಇರುವಂತಹ ಒಂದು ಆರ್ಗ್ಯಾನಿಕ್ ಅಂಗಡಿ ಇದೆ. ಇಲ್ಲಿ ಎಲ್ಲ ಸಾವಯವ ಉತ್ಪನ್ನಗಳು ಸಿಗ್ತವೆ. ಸೊ ನಾವು ಇವಾಗ ಬರ್ತಾ ಇರ್ತೀವಿ, ಗೊತ್ತಲ್ಲ ಯಾಕೆ ಅಂತ ನಾನು ಹಿಂದಿನ ಎಪಿಸೋಡಲ್ಲಿ ಹೇಳಿದ್ದೀನಿ. ಇವಾಗ ಬನ್ನಿ, ಆ ಯಾವ ಅಂಗಡಿ ಇದೆ ಆ ಅಂಗಡಿ ತೋರಿಸ್ತೀನಿ ನಿಮಗೆ. ನೀವೇನಾದರೂ ಮೈಸೂರಲ್ಲಿದ್ದು ಆಲನಹಳ್ಳಿ ಹತ್ರ ಇದ್ದು ನಿಮಗೆ ಬೇಕು ಅಂತಂದರೆ ಲೊಕೇಶನನ್ನು ಡಿಸ್ಕ್ರಿಪ್ಷನಲ್ಲಿ ಶೇರ್ ಮಾಡಿಟ್ಟಿರ್ತೀನಿ, ನೋಡ್ಕೊಳ್ಳಿ. ಬನ್ನಿ, ಇದೇ ಅಂಗಡಿ ಆಲಹಳ್ಳಿ ಹತ್ರ ಇದೆ. ಓಕೆ, ಲೊಕೇಶನ್ನ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ನೋಡ್ಕೊಳ್ಳಿ. ಇದೆಲ್ಲ ಏನೇನು ಸಿಗುತ್ತೆ ಅಂತ ಹಾಕಿದ್ದಾರೆ. ಓಕೆ, ಸೊ ವಾಟ್ರಿಂದ ಇದರಿಂದ ಹಿಡಿದು ಎಲ್ಲ ಸಿಗ್ತಾ ಇದೆ ಇಲ್ಲಿ. ನಾನು ಇದು ತೊಗೊಂಡೋಗ್ಬೇಕು, ನಮ್ಮನೆ ಹತ್ರ ತರಕಾರಿ ಮಾಡ್ಕೊಳ್ಳೋಕ್ಕೆ ಚೆನ್ನಾಗಿರುತ್ತೆ. ಸೊ ಇದೆಲ್ಲ ಇದೆ, ನಾವೀಗ ಪರ್ಚೇಸ್ ಮಾಡೋಣ. ಮೇಡಮ್ ಹೇಗಿದ್ದೀರಾ?
ಚೆನ್ನಾಗಿದೆ.
ಬರ್ತೀನಿ ಅಂತ ಹೇಳಿದ್ದೆ, ಬರಲಿಲ್ಲ ಅಲ್ವಾ, ಇವಾಗ ಬಂದೆ. ಹಾಂ ನೋಡಿ, ಇದೆಲ್ಲ ಸಿಗುತ್ತೆ. ಇದೆಲ್ಲ ಸಾವಯವ ಏನ್ರಿ?
ಹಾ, ಅದೇ.
ಎಲ್ಲಿಂದ ತರಿಸ್ತೀರಾ?
ಅದು ಮಳವಳ್ಳಿಯಿಂದ ನಮ್ಗೆ ಇವರು ರೈತರ ಸಂಘ ಅಂತ ಒಬ್ರು ಇದ್ದಾರೆ ಮೇಡಮ್.
ಓಕೆ, ಅಲ್ಲಿಂದ ತಂದ್ಕೊಡ್ತಾರೆ.
ಅವರು ಕೊಡ್ತಾರೆ.
ಓ, ಸೋಪ್ ನೆಟ್ಟು ಇದು ತೊಕ್ಕು, ಇವನ್ ಇದು ಆರ್ಗ್ಯಾನಿಕಾ ಇದು?
ಇಲ್ಲ ಮ್ಯಾಮ್, ಇದೆಲ್ಲ
ಅಲ್ಲ, ಇದೇನಿದು ಸೊಳ್ಳೆ ಕೊಯ್ಲು
ಅದು ಸೊಳ್ಳೆಕಾಯಿ ಇಲ್ಲಿದೆ ಮ್ಯಾಮ್, ಸೊಳ್ಳೆಕಾಯಿ ಆರ್ಗ್ಯಾನಿಕ್.
ಆರ್ಗ್ಯಾನಿಕ್ ಅದು?
ಹ್ಞೂ, ಹರ್ಬಲ್.
ಇದೇನಿದು? ಇದು ಇದು ಹರ್ಬಲ್ ಅಲ್ವಾ?
ಇಲ್ಲ ಇಲ್ಲ, ಅದು
ಮತ್ತೆ ಹರ್ಬಲಲ್ಲಿ ಇಟ್ಬಿಟ್ಟಿದ್ದೀರಾ?
ಅದು ಬೇಕಂದ್ರೆ ತಗೊಂತಾರೆ ಮೇಡಮ್.
ಓ, ಆರ್ಗ್ಯಾನಿಕ್ ಇಂಡಿಯಾದವ್ರದ್ದು ಮೊರಿಂಗಾ ಸಿಗುತ್ತಾ?
ಹ್ಞೂ.
ಓ, ಇವ್ರದ್ದು LKC ಅಂತಿದೆ, ಅವ್ರದ್ದು ಸಿಗುತ್ತಾ? LKC ಅಂತ, LKC tablets.
ಹಾಂ, ಇದೆ ಮೇಡಮ್. LKCನ ಇಲ್ಲ, ಅವ್ರದ್ದಿಲ್ಲ.
ಹಾಂ,
ಬೇಕಂದ್ರೆ ತರ್ಸ್ಕೊಡ್ತೀವಿ.
ಹೌದಾ?
ಹ್ಞೂ.
ಓ ಸರಿ, ಬೇಕು ಕೊಡಿ. ಹಾಂ, ಇಲ್ಲಿ ನೋಡಿ ಚಟ್ನಿ ಪುಡಿ ಇದೆ ಇಲ್ಲಿ. ನಿಮ್ಮ ಹತ್ರ ಹಿಟ್ಟುಗಳಿದೆಯಾ?
ಜವಾರಿ.
ಗೋಧಿ ಹಿಟ್ಟು, ಜೋಳದ ಹಿಟ್ಟು,
ಗೋಧಿ ಹಿಟ್ಟು ಇದೆ, ಇದು ಗೋಧಿಗಳಿದೆ, ಗೋಧಿ, ರಾಗಿ ಆ ಥರ ಮೇಡಮ್.
ಕಾಳುಗಳಿದಾವಾ?
ಬರುತ್ತೆ ಮೇಡಮ್, ಒಂದು ನೆಕ್ಸ್ಟ್ ಇವಾಗ ಈ ವೀಕಲ್ಲಿ ಬರುತ್ತೆ, ಆರ್ಡರ್ ಹಾಕಿದ್ದೀವಿ.
ಓಹೋ, ಅಗಸಿ ಚಟ್ನಿ ಪುಡಿ. ಹ್ಞೂ ಹ್ಞೂ ಎಷ್ಟಿದು ಕಾಲು ಕೆ ಜಿಗೆ?
110.
110.
ನೋಡಿ, ಈ ಥರ ಪ್ಯಾಕ್ ಮಾಡಿಟ್ಟಿರ್ತಾರೆ. ಒಳ್ಳೆ ಪ್ಯಾಕ್ ಮಾಡಿ ಇದು ಮಾಡೋದಕ್ಕೆ ಇದನ್ನೇ ನಾವು ಅಂಗಡಿನ ತಗೊಂಡ್ರೆ 60 ರೂಪಾಯಿ ಏನೋ ಇದು.
ಏನಮ್ಮ? ಹಾಂ, ಲೂಸು ಇದು ಪ್ಯಾಕ್ ಮಾಡಿ.
ಈ ಪ್ಯಾಕಿಂಗ್ ಇದು ಚೆನ್ನಾಗಾಗಿದ್ದಕ್ಕೆ 120 ರೂಪಾಯಿ ಇಲ್ಲಿ. ಸೊ 110 ರೂಪಾಯಿ ಕೊಡ್ತಾರೆ ಅವರು. ಓಕೆ, ಟ್ರೈ ಮಾಡೋಣ, ಇಟ್ಕೊಳ್ಳಿ.
ಹ್ಞೂ.
ನನಗೆ ನಿಮ್ಮದು ಯಾವುದೋ ನೂಡಲ್ಸ್ ಇತ್ತಲ್ಲ, ರಾಗಿದು ಯಾವುದೋ ಒಂದು ಕೊಟ್ಟಿದ್ರಲ್ಲ.
ಇದಮ್ಮ ರಾಗಿ ನೂಡಲ್ಸಾ?
ಹಾಂ, ರಾಗಿದಲ್ಲ ಯಾವುದೋ ನೂಡಲ್ಸ್ ಚೆನ್ನಾಗಿತ್ತು.
ಇದು ಮಿಲ್ಲೆಟ್ ನೂಡಲ್ಸು.
ಹಾಂ
ಅದೇ ಊದ್ಲಿದು, ಸಾಮೆ, ಪರ್ಲು, ಅರ್ಕ.
ಹಾಂ ಹಾಂ ಹಾಂ, ನೋಡಿ, ಇದೆಲ್ಲ ಡಿಫ್ರೆಂಟ್ ಡಿಫ್ರೆಂಟ್ ನೂಡಲ್ಸು ನಾನು ತಗೊಂಡೋಗಿ ಮಾಡಿದೆ, ಚೆನ್ನಾಗಿತ್ತು. ಮಸಾಲೆನೂ ಚೆನ್ನಾಗಿದೆ.
ಹಾಂ, ಹೌದು ಮ್ಯಾಮ್.
ಹಾಂ, ಸಖತ್ತಾಗಿರುತ್ತೆ.
ತರಕಾರಿ ಹಾಕ್ಬಿಟ್ಟು ಮಾಡಿದ್ರೆ ಚೆನ್ನಾಗಿರುತ್ತೆ.
ನಾನು ಮಾಡಿದೆ, ಚೆನ್ನಾಗಿದೆ. ಅದ್ರಲ್ಲಿ ಮಸಾಲೆ ಸಿಗುತ್ತಾ ಅಂತ ಕೇಳ್ರಿ.
ಏನು? ಇಲ್ಲ ಮ್ಯಾಮ್, ಸಪ್ರೇಟ್ ಸಿಗಲ್ಲ ಅದು.
ಹೌದಾ?
ಹ್ಞೂ, ಅವ್ರದ್ದೇ ಪ್ಯಾಕೆಟ್ ಅವ್ರದ್ದು ಪ್ಯಾಕೆಟಲ್ಲೇ ಬರುತ್ತೆ ಮ್ಯಾಮ್.
ಅವ್ರದ್ದೇ ಪ್ಯಾಕೆಟಲ್ಲಿ ತಗೋಬೇಕಾ? ಓಕೆ, ಬೇಕಲ್ಲ ನಂಗೆ, ಏನು ಮಾಡೋದು?
ಬರೀ ಮಸಾಲೆ ಬೇಕಾಗುತ್ತೆ.
ಹಾಂ, ಬರೀ ಮಸಾಲೆ ಇದಿದೆ, ಮಸಾಲೆ ಸಾಕಾಗಲ್ಲ ಅವ್ರು ಕೊಡೋದು. ನೋಡಿ, ಇದರಲ್ಲಿ ನನ್ನ ಮಗಂಗೆ ಭಾರಿ ಇಷ್ಟ ಆಯಿತು.
ಹಾಂ,
ಹ್ಞೂ, ಅವನಿಗೆ ತರಕಾರಿ
ನೀವು ಬೇಕಂದ್ರೆ ಮೇಲಿಂದ ನಿಮ್ಮದೇ ಸ್ವಲ್ಪ ಇದು ಪೆಪ್ಪರ್ ಪೌಡ್ರ್.
ಅವನು ಹಂಗೆ ಮಾಡಿಕೊಂಡ.
ಹೌದಾ madam?
ಹ್ಞೂ,
Pepper powder, chilli powder ಎಲ್ಲ ಹಾಕೋಬೋದು ಮೇಡಮ್, ಗರಂ ಮಸಾಲ.
ಹೌದೌದು. ಹ್ಞೂ, ಬಟ್ ಈ ಟೇಸ್ಟ್ ಬರಲ್ವಲ್ಲ ಅಂತ ನಾವು ಅಂದ್ಕೊಂಡ್ವಿ.
ಹ್ಞೂ,
ಸೊ ನೋಡೋಣ.
ಅಂದರೆ ಇದರಲ್ಲಿ ಅಜಿನೋಮೋಟೊ ಎಲ್ಲ ಇರಲ್ಲ ಮೇಡಮ್.
ಹಾಂ, ಅಜಿನಮೋಟೊ ಎಲ್ಲ ಇರಲ್ಲ.
ಏನು ಇಲ್ಲ,
ಹ್ಞೂ, ಅದರಲ್ಲೇ ಇರುತ್ತಾ?
ಅದರಲ್ಲಿ ಇದೆ ಮೇಡಮ್.
ಮ್ಯಾಗಿನಲ್ಲಿ ಇರುತ್ತಂತ?
ಅದಕ್ಕೆ ಟೇಸ್ಟಿಂಗ್ ಪೌಡ್ರ್ ಅಂತ ಹೇಳ್ತೀವಿ ಮೇಡಮ್.
ಬಟ್ ಇದು ಟೇಸ್ಟಿಂಗ್ ಪೌಡ್ರ್ ಹಾಕಿದ್ರು ಅದು ಥರ ಇತ್ತಪ್ಪ.
ಏನು ಮೇಡಮ್? ಇಲ್ಲ, ಇದುದು ಅದರಲ್ಲಿ ಅಜಿನೋಮೋಟೊ ಹಾಕಿರ್ತಾರೆ ಮೇಡಮ್, ಅದಕ್ಕೆ ಟೇಸ್ಟ್ ಜಾಸ್ತಿ ಬರುತ್ತೆ.
ಹಾಂ ಹಾಂ, ಏನಪ್ಪ ಅಂತಂದೇನಿಲ್ಲ, ನನಗೆ ಹಂಗನ್ಸಿಲ್ಲ, ಎರಡೂ ಚೆನ್ನಾಗಿದೆ.
ಹ್ಞೂ, ಅದೇನೆ ಸುಮಾರು ಸುಮಾರು ಜನ ಆ ಥರ ಇದು ಮಾಡ್ತಾರೆ.
ಹೌದಾ? ಈಗ ಗೋಧಿ ಹಿಟ್ಟಿಲ್ವಾ?
ಗೋಧಿ ಇದೆ ಮೇಡಮ್.
ಗೋಧಿ ಎಷ್ಟು ಕೆಜಿ?
ಗೋಧಿ 60 ರುಪೀಸ್ ಮೇಡಮ್. ಶರ್ಬತ್ ಇದೆ, ಜವೆ ಗೋಧಿ ಇದೆ.
ಹ್ಞೂ,
ಜವೆ ಗೋಧಿ 130.
ಹಾಂ ಹಾಂ, ಜವೆ ಗೋಧಿ ಅಂದರೆ ಯಾವ ಥರ ಇರುತ್ತೆ ತೋರಿಸಿ.
ಇದು ಗ್ಲೂಟನ್ ಫ್ರೀ ಮ್ಯಾಮ್ ಇದು.
ಇದು ಡಯಾಬಿಟಿಸಿಗೆ ಒಳ್ಳೇದಲ್ವೇನ್ರಿ?
ಹಾಂ, ಹೌದು, ಒಳ್ಳೇದು. ಇದೇನಂದ್ರೆ ಮೇಡಮ್, ಬಿಸಿಗೆ ಮಾಡಿ ಬಿಸಿಗೆ ತಿನ್ಬೇಕು ಮೇಡಮ್, ಅದೇ ಒಳ್ಳೆಯದು.
ಹಾಂ, ಏನಕ್ಕೆ ತಣ್ಣಕ್ಕಾಗಲ್ವಾ?
ಏನು ಮೇಡಮ್?
ತಣಿದ್ರಾಗಲ್ವಾ?
ತಣ್ಣಗೆ ಹಾಕ್ಬೋದು, ಸ್ವಲ್ಪ ಹಾರ್ಡ್ ಇರುತ್ತೆ ಅಷ್ಟೇ ಮೇಡಮ್. ಬಟ್ ತುಂಬ ಒಳ್ಳೇದು ಇದು. ಇದರಲ್ಲಿ ಗ್ಲೂಟನ್ ಇಲ್ಲ ಮೇಡಮ್.
ಓಹೋ, ಇದಾ?
ಹ್ಞೂ ಹ್ಞೂ, ಇದು ಚೆನ್ನಾಗಿದೆ ಮೇಡಮ್.
ಹ್ಞೂ ಹ್ಞೂ, ಟೇಸ್ಟ್ ಹೆಂಗಿರುತ್ತೆ? ಹ್ಞೂ ಹ್ಞೂ,
ಒಂದು 2 ಕೆಜಿ ಆ ಥರ ಫಸ್ಟ್ ಸ್ಯಾಂಪಲ್ ನೋಡಿ ಮೇಡಮ್.
1 ಕೆಜಿ ಕೊಡಿ ಫಸ್ಟ್.
1 ಕೆಜಿ ನೋಡ್ತೀರಾ?
ಹಾಂ, 1 ಕೆಜಿ ಜವೆ ಗೋಧಿ, 1 ಕೆಜಿ ಆ ಗೋಧಿ.
ಹ್ಞೂ, 1 ಕೆಜಿ ಶರ್ಬತ್.
ಹಾಂ, ಆ ಶರ್ಬತ್ ಕೊಡಿ, ಎರಡು ಕೊಡಿ.
ಶರ್ಬತ್. ಹ್ಞೂ,
ಎರಡು ಮಿಕ್ಸ್ ಮಾಡಿ ಹಿಟ್ಟು ಮಾಡಿಸ್ತೀನಿ, ನೋಡೋಣ ಹೆಂಗಾಗುತ್ತೆ ಅಂತ.
ಹೌದು ಮೇಡಮ್.
ಒಂದು 15 ದಿವಸನ ಒಂದು ತಿಂಗಳನ್ನ ತಿಂದು ನೋಡಿದ್ರೆ ಚೆನ್ನಾಗಿ ಬಂದರೆ ಮತ್ತೆ ತಗೊಳ್ಳೋಣ ಅಲ್ವಾ?
ಚೆನ್ನಾಗ ಗೊತ್ತಾಗುತ್ತೆ ಮೇಡಮ್ ನಮಗೆ ತಗೊಳೋದು. ಹ್ಞೂ,
ನೋಡಿ, ಇಲ್ಲಿ ಕಚ್ಗುಳಿ ಅಂತ ನಮ್ಮ ಇದು ನಮಗೆ ತುಂಬ ಇಷ್ಟ.
ಇದು ಶರ್ಬತಿ ಅಂತ ಮೇಡಮ್ ಇದು.
ಇದೊಂದು 4 ಕೊಡಿ ನನಗೆ. ಇದು ಹುಣಸೆ ಹಣ್ಣಿಂದು.
ಹಾಂ, ಇದು ಶರ್ಬತಿ ಮ್ಯಾಮ್ ಇದು.
ಹ್ಞೂ ಹ್ಞೂ ಆಯಿತು.
ಇದು
ಶರ್ಬತ್ತಿ ಒಂದು, ಇದೊಂದು ಜವೆ ಗೋಧಿ ಒಂದು ಎರಡು ಕೊಡಿ.
ಜವೆ ಗೋಧಿ ಒಂದು
ಹ್ಞೂ ಓಕೆ.
ಹಾಂ,
ಮತ್ತು ಇನ್ನೇನು, ಇವ್ರ ಹತ್ರ ಎಣ್ಣೆ ಜೀನಿ ಗೀನಿ ಅಂಥವೆಲ್ಲ ಇರ್ತವೆ.
ಇನ್ನೂ ಬರುತ್ತೆ ಮ್ಯಾಮ್ ಪ್ರಾಡಕ್ಟ್.
ನಾವು ಇದೆಲ್ಲ ಎತ್ಕೊಂಡು ಹೋಗ್ತೀವಿ. ಎಷ್ಟೋ ಸಾರಿ ಇದನ್ನ ಮಕ್ಕಳಿಗೆ ಇದನ್ನು ಕೊಡ್ತಾರೆ. ನಾನು ಶಿಶಿರ್ಗೆ ಅವರ ಅಪ್ಪಂಗೆ ಎಲ್ಲ ಎತ್ಕೊಂಡು ಹೋಗ್ತಿರ್ತೀನಿ ಇದನ್ನು.
ಅದು ಮಿಲ್ಲೆಟ್ ಸೂಪ್ ಎಲ್ಲ ಮಾಡ್ಕೊಡ್ತಾ ಇಲ್ಲ ಮ್ಯಾಮ್.
ಮಿಲೆಟ್ ಸೂಪು ನಮ್ಮನೇಲಿ ನಾನೇ ಕುಡ್ಕೊಬೇಕು.
ಯಾಕೆ ಮೊನ್ನೆ ತಗೊಂಡ್ರಿ ಅನ್ಸುತ್ತಲ್ಲ ಮೇಡಮ್?
ಓನ್ಲಿ ಜೀನಿ ಮಾತ್ರ ಕುಡಿತಾರೆ ನೋಡಿದೆ.
ಮೇಡಮ್ ಮೊನ್ನೆ ತಗೊಂಡ್ರಿ ತಾನೆ?
ತಗೊಂಡೋದೆ. ಅದು ಖಾರ ಅಂತೆ, ಖಾರ ಅಂತ ಯಾರು ಕುಡಿಯಲ್ಲ.
ಹಾ. ಓ
ನಾನೇ ಒಂದೆರಡು ದಿವಸ ಮಾಡ್ಕುಡ್ದೆ.
ಹಾ, ಮಾಡ್ಕೊಳ್ಳಿ ಮ್ಯಾಮ್.
ಇನ್ನು ಹಾಗೆ ಇದೆ, ಇದನ್ನು ಹಂಗೆ ನಾನೇ ಮಾಡ್ಕೊಂಡು ಮಾಡ್ಕೊಂಡು ಕುಡಿಬೇಕು.
ಹಾ
ಜೀನಿ ಆದರೆ ಸಪ್ಪೆ ಇರಬೇಕು, ಇಲ್ಲ ಸ್ವೀಟ್ ಹಾಕೊಂಡು ತಿನ್ಬೇಕು.
ಹಾ, ತರಕಾರಿ ಹಾಕಿದ್ರೆ ಚೆನ್ನಾಗಿರುತ್ತೆ ಮೇಡಮ್, ಖಾರ ಕಮ್ಮಿ ಆಗುತ್ತೆ.
ಹಂಗೆ ನಮ್ಮ ಮನೇಲಿ ಖಾರ ಖಾರ ಆದರೆ ತಿನ್ನಲ್ಲ. ಹಾಂ ಹಾಂ ತರಕಾರಿ ಹಾಂ ಸ್ವೀಟ್ ಇರಬೇಕು, ಇಲ್ಲ ಸಪ್ಪೆ ಇರಬೇಕು ಹಂಗೆ.
ಇಲ್ಲ ಮೇಡಮ್, ಇದು ಓ ಆ ಥರ ಸ್ವೀಟ್ ಇದ್ರೆ ತಿಂತಾರೆ. ಹ್ಮ್, ಇಲ್ಲ ತರಕಾರಿ ಹಾಕಿದ್ರೆ ಮೇಡಮ್ ಖಾರ ಕಮ್ಮಿ ಆಗುತ್ತಲ್ಲ.
ಹಾಂ ಖಾರ ಅಲ್ಲ, ಅದು ಮಸಾಲೆ ಅವರಿಗೆ ಇಷ್ಟ ಆಗಿಲ್ಲ ಅಂತದು ಹಂಗೆ.
ಓ
ಸೊ ಇಲ್ಲಿದೆಲ್ಲ ಇಟ್ಟಿದ್ದಾರೆ ಹಿಂಗೆ. ಸೊ ಈಗ ಹೆಲ್ತ್ is wealth ಆಗ್ಬಿಟ್ಟಿದೆ ಮೇಡಮ್.
ಹೌದೌದು.
ಹಾಂ, ಇದು ಒಂಥರ ಹುಣಸೆಹಣ್ಣು ಚಿಗಳಿ ಥರ ಇಲ್ಲಿ ಇಟ್ಟಿದ್ದಾರೆ. ನಮ್ಮ ಕಡೆ ಚಿಗಳಿ ಅಂತಾರೆ, ನಿಮ್ಮ ಕಡೆ ಏನಂತಾರೆ ಕಮೆಂಟಲ್ಲಿ ಹೇಳಿ. ನೋಡಿದ್ದು.
ನಿಮ್ಗೆ
ಓಕೆ, ಇಮ್ಲಿ ಇದು. ಓಕೆ, ಈ ಮಿಲೆಟ್ ಕುಕ್ಕೀಸು ತುಂಬ ಚೆನ್ನಾಗಿದೆ ರೀ. ಸ್ವೀಟ್ ಆಗಿದ್ರೆ ಜಾಸ್ತಿ ಇದು ಇದು ಬಟ್ ತುಂಬ ಆಗಲ್ಲ.
ಯಾವ್ದು ಮ್ಯಾಮ್? ಹೌದು ಹೌದು ಮ್ಯಾಮ್, ಶುಗರ್ ಪೇಷಂಟ್ ಆಗಲ್ಲ.
ಬಟ್ ನಮ್ಮ ಶಿಶಿರ್ ತುಂಬ ಇಷ್ಟ ಆಯಿತು ಇದು.
ಹ್ಮ್,
ಹ್ಞೂ, ಕುಕ್ಕೀಸ್, ಮಿಲೆಟ್ ಕುಕ್ಕೀಸ್ ಇದು. ಓಕೆ, ಚೆನ್ನಾಗಿದೆ ಇದು, ನಮ್ಗೆ ಇಷ್ಟ ಆಯಿತು. ಇದನ್ನು ತಗೋತಿದ್ವಿ.
ಮಕ್ಕಳಿಗೆ ಸರಿ ಹೋಗುತ್ತೆ ಮ್ಯಾಮ್.
ಹ್ಞೂ, ಎರಡು ಮಿಕ್ಸ್ ಮಾಡಿ ಹಾಕ್ತಾ ಇದ್ದೀರಲ್ವಾ?
ಹೌದು ಮ್ಯಾಮ್, ಇದೊಂದು ಕೆಜಿ ಅದೊಂದು ಕೆಜಿ.
ಹಾಂ ಹಾಂ, ಹಾಗೆ. ಇವಾಗ ಹಿಟ್ಟು ಮಾಡ್ಸೋಕೆ ಹೋಗ್ತಾ ಇದ್ದೆ, ಹಂಗಾಗಿ ಎತ್ಕೊಂಡು ಹೋಗ್ಬಿಡೋಣ ಅಂತ ಬಂದೆ.
ಹಾಂ
ಹಿಟ್ಟಿದ್ರೆ ತಗೊಂಡು ಹೋಗೋಣ, ಇಲ್ಲ ಅಂದರೆ ಡೈರೆಕ್ಟಾಗಿ
ಹಿಟ್ಟು ಹಾಂ, ಇಲ್ಲ ಇದು ಮಾಡ್ಕೊಳ್ಳಿ ಮೇಡಮ್, ಇದು ಮಾಡಿ ಚೆನ್ನಾಗಿದೆ.
ಡೈರೆಕ್ಟಾಗಿ ಇದು ಮಾಡೋಣ, ಮಿಲ್ಗೆ ಹಾಕ್ಸೋಣ ಅಂತ ಎತ್ಕೊಂಡ್ಬಂದೆ.
ಹ್ಮ್, ಮಿಕ್ಸ್ ಮಾಡಲ ಮ್ಯಾಮ್? ಇಲ್ಲ ಮಿಕ್ಸ್ ಮಾಡಲ?
ಹ್ಞೂ ಹಾಂ, ನೋಡಿ, ಇದೊಂದು ಪಿಂಕ್ ಸಾಲ್ಟು, ಇದನ್ನು ಕೂಡ ಜಾಸ್ತಿ ಇವಾಗ ಉಪಯೋಗಿಸ್ತೀವಿ. ಮೊದಲಾದರೆ ಬರೀ ಅದು ಇದು ಬ್ರ್ಯಾಂಡದು ಇದನ್ನು ಉಪಯೋಗಿಸ್ತಾ ಇದ್ವಿ. ಇವಾಗೆಲ್ಲ ಹೆಲ್ದಿ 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 ಅಂತ ಇದರಲ್ಲಿ ಎಷ್ಟು ಹೆಲ್ದಿನೋ ಎಷ್ಟು ಇಲ್ವೋ ಇದನ್ನೇ ಒಂದು ಎಪಿಸೋಡ್ ಮಾಡ್ಬೇಕು ಎಲ್ಲರೂ. ನಮ್ಮ CFTRNL ಕೊಟ್ಬಿಟ್ಟು ಇದ್ರಲ್ಲಿ ನಿಜವಾಗ್ಲೂ ಹೆಲ್ದಿ ಇದೆಯಾ ಅಥವಾ ಸುಮ್ಮನೆ ಬ್ರ್ಯಾಂಡಾ ಅಂತ.
ಇಲ್ಲ ಇಲ್ಲ ಮ್ಯಾಮ್.
ಇದು ನೆಕ್ಸ್ಟ್ ನಿಮ್ಗೆ ಇದು ಬೇಳೆ ಎಲ್ಲ ಬಂದಿದೆಲ್ಲ ಬರ್ಬೇಕು ಮ್ಯಾಮ್. ಅವ್ರ ಊರಲ್ಲಿ ಇಲ್ಲ ರೈತರು, ಮದುವೆ ಅಂತ ಹೋಗಿದ್ದಾರೆ.
ಹೌದಾ? ಹಾಂ ಹಾಂ. ನೀವು ಯಾವ್ಯಾವ ರೈತರಿಂದ ತರಿಸ್ತೀರಾ? ಒಂದು ನಿಮಿಷ ರೀ, ನಿಮ್ಮನ್ನೇ ಎಂಟ್ರಿ ಮಾಡೋಣ. ಹ್ಞೂ.
ಮಳವಳ್ಳಿಯಿಂದ ನಮಗೆ.
ಮೇಡಮ್, ನಿಮ್ಮ ಹೆಸರು?
ಮೇನಕಾ ಅಂತ ಮ್ಯಾಮ್.
ಮೇನಕಾ. ಎಷ್ಟು ವರ್ಷದಿಂದ ಅಂಗಡಿ ಮಾಡ್ಕೊಂಡಿದ್ದೀರಾ?
3 ಇಯರ್ಸಿಂದ ಮಾಡ್ತಾ ಇದ್ದೀನಿ ಮ್ಯಾಮ್.
3 ಇಯರ್ಸ್. ನಿಮ್ಗೆ ಹೆಂಗೆ ಐಡಿಯಾ ಬಂತು ಇಲ್ಲಿ ಈ ಥರ ನಡೆಯುತ್ತಾ ಅಂತ?
ನನಗೆ ಸ್ವಲ್ಪ ಹೆಲ್ತ್ ಕಾನ್ಷಿಯಸ್ಸು ಜಾಸ್ತಿ ಮ್ಯಾಮ್. ಸೊ ಅದರಿಂದ ಮಾಡ್ಬೇಕನ್ನಿಸ್ತಾ ಇತ್ತು. ನಮ್ಮ ಮನೆಯವರು ಅದಕ್ಕೆ ಸಪೋರ್ಟ್ ಮಾಡಿದ್ರು. ಅವ್ರದ್ದೇ ಇನ್ವೆಸ್ಟ್ಮೆಂಟ್ ಎಲ್ಲ ಮಾಡಿ ಕೊಟ್ಟಿದ್ದಾರೆ, ನಡ್ಸ್ಕೊಂಡು ಹೋಗ್ತಾ ಇದ್ದೀನಿ.
ಓಕೆ ಓಕೆ. ನಿಮ್ಗೆ ಏನಕ್ಕೆ ಬಂತು ಹೆಲ್ತ್ ಕಾನ್ಷಿಯಸ್ಸು?
ಅಂದರೆ ಇವಾಗ ಎಲ್ಲನೂ ಜಾಸ್ತಿ ಕೆಮಿಕಲ್ ಬೇಸ್ಡ್ ಆಗಿದೆ ಪ್ರತಿಯೊಂದೂ. ಸರಿ, ಇವಾಗ ಇರೋ ಮಕ್ಳಿಗೂ ಜಾಸ್ತಿ ಇದು ಬರುತ್ತೆ ಮ್ಯಾಮ್, ಡಿಸೀಸ್ಗಳು ಚಿಕ್ಕ ವಯಸ್ಸಲ್ಲೇ. ಸೊ ಅದನ್ನು ನಮ್ಮ ಕೈಯಲ್ಲಿ ಆದಷ್ಟು ಕಮ್ಮಿ ಮಾಡೋಣ ಅಂತ ಆರ್ಗ್ಯಾನಿಕ್ ಹೋಗಿದ್ದೀನಿ ಮ್ಯಾಮ್.
Oh good. ಇದು ಫಸ್ಟ್ ಸ್ಟಾರ್ಟಿಂಗ್ ಮಾಡುವಾಗ ನೀವು ಹೇಗೆ ಫ್ರಾಂಚೈಸಿ ತಗೊಂಡ್ರಾ ಅಥವಾ ಎಲ್ಲ ಬ್ರ್ಯಾಂಡ್ಗಳನ್ನೆಲ್ಲ ಹೇಗೆ ಕಾಂಟ್ಯಾಕ್ಟ್ ಮಾಡಿದ್ರಿ?
ಇಲ್ಲ ಮ್ಯಾಮ್, ಅಂದರೆ ಅವರೇ ಬರ್ತಾರೆ. ಆಮೇಲೆ ನಮ್ಮ ಫ್ರೆಂಡ್ ಸರ್ಕಲಲ್ಲಿ ಒಬ್ಬರು ನಂಬರ್ಸ್ ಕೊಟ್ಟಿದ್ರು, ಕಾಂಟ್ಯಾಕ್ಟ್ ನಂಬರ್ಸ್. ಸೊ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿದರೆ ಅವ್ರು ಬಂದು ಕಾಂಟ್ಯಾಕ್ಟ್ ಬಂದು ನಮಗೆ ಪ್ರಾಡಕ್ಟ್ಸ್ ಕೊಟ್ಟಿದ್ರು.
ಓಕೆ. ಇನಿಷಿಯಲಿ ಎಷ್ಟು ಬಂಡವಾಳ ಹಾಕಿದ್ರಿ?
ಮ್ಯಾಮ್, ಆ್ಯಕ್ಚುಲಿ ನಾವು ಇಂಟೀರಿಯರ್ಸ್ಗೆ ಜಾಸ್ತಿ ಮಾಡಿಬಿಟ್ಟಿದ್ವಿ.
ಓಕೆ.
ಸೊ ಆಲ್ಮೋಸ್ಟ್ ಎಲ್ಲ ಒಂದು 6 ಲ್ಯಾಕ್ಸ್ ಆಗಾಯಿತು, 6 to 7 lakhs, 7 lakhs ಆಯಿತು.
ಫುಲ್ ಮಟೀರಿಯಲ್ಲು, ಜಾಗ ಎಲ್ಲ ಸೇರಿ?
ಎಲ್ಲ ಇಂಟೀರಿಯರ್ಸ್ ಹಾಂ ಎಲ್ಲ ಸೇರಿ ಅಂದರೆ 8 ಲ್ಯಾಕ್ಸ್ ಆಯಿತು.
ಓಕೆ. ಸೊ ಹೇಗಿದೆ ನಡೀತಾ ಇದೆ ವ್ಯಾಪಾರ ಈ ಏರಿಯಾದಲ್ಲಿ?
ಪರವಾಗಿಲ್ಲ, ನಮಗೆ ರೆಗ್ಯುಲರ್ ಕಸ್ಟಮರ್ಸ್ ಇದ್ದಾರೆ ಮ್ಯಾಮ್. ರೆಗ್ಯುಲರ್ ಕಸ್ಟಮರ್ ಇರೋದ್ರಿಂದ ಅವ್ರು ಫೋನ್ ಮಾಡಿ ಆರ್ಡ್ರ್ ಹೇಳ್ತಾರೆ, ನಾವು ತಂದು ರೆಡಿ ಮಾಡಿರ್ತೀವಿ. ಜಾಸ್ತಿ ಸ್ಟಾಕ್ ಇಟ್ಕೊಳ್ಳಲ್ಲ.
ಹಾಂ. ಸೊ ತಿಂಗಳ ಒಂದು ಟರ್ನ್ ಓವರ್ ಎಷ್ಟು ಮಾಡ್ತೀರಾ?
ಟರ್ನ್ ಓವರ್ ನಮ್ಮದು ಒಂದು 1 ಲ್ಯಾಕ್ ಹತ್ರ ಹೋಗುತ್ತೆ ಮ್ಯಾಮ್.
ಓಕೆ. ಸೊ ಈ ಬಾಡಿಗೆ ಎಲ್ಲ ಕೊಟ್ಟು ನಿಮ್ಮದೆಲ್ಲ ಖರ್ಚು ಕಳೆದು ಉಳಿಯುತ್ತೆ.
ಹಾಂ, ಉಳಿಯುತ್ತೆ.
ಹ್ಞೂ. Okay okay. So monthly ಸುಮಾರು ಎಷ್ಟು ಜನ ಇಲ್ಲಿ ಭೇಟಿ ಕೊಡ್ತಾರೆ ನಿಮ್ಮ ಹತ್ರ?
ಸುಮಾರು ಒಂದು 30 ಮೆಂಬರ್ಸ್ ಹತ್ರ ಇದ್ದಾರೆ ma'am, regular customers.
Regular customers.
ಹೌದು.
Okay okay
ಅವ್ರು ಫೋನಲ್ಲಿ ಈ ಥರ ಇದೆಯಾ ಅಂತ ಕೇಳ್ತಾರೆ. ಇದೆ ಸರ್ ಅಂದರೆ ಬಂದು ತಗೊಂಡು ಹೋಗ್ತಾರೆ.
okay. So ಅವರು ಯಾರಾದರೂ ಸಿಗ್ತಾರಾ ನಿಮ್ಮಲ್ಲಿ ಬಂದು ಮಾತಾಡ್ಸಿದ್ರೆ? ಅವ್ರ ಕಸ್ಟಮರ್ಸ್ ಸ್ಯಾಟಿಸ್ಫ್ಯಾಕ್ಷನ್ ಕೇಳೋಣ.
ಹಾಂ, ಸಿಗ್ತಾರೆ ಮ್ಯಾಮ್, ಸಿಗ್ತಾರೆ.
ಓಕೆ. ಹಾಂ.
ಅಂದರೆ ಸ್ವಲ್ಪ ಈವ್ನಿಂಗ್ ಟೈಮಲ್ಲಿ ಬರ್ತಾರೆ ಮ್ಯಾಮ್.
ಓಕೆ.
ಇವಾಗೆಲ್ಲ ಆಫೀಸ್ ಟೈಮ್ ಅಲ್ವಾ, ಅದಕ್ಕೆ ಈವ್ನಿಂಗಲ್ಲಿ ಸಿಗ್ತಾರೆ ಮ್ಯಾಮ್.
ಹ್ಞೂ ಹ್ಞೂ ಹ್ಞೂ. ಸೊ ಅಫಿಷಿಯಲ್ ಏರಿಯಾ ಇರೋದ್ರಿಂದ ಸ್ವಲ್ಪ ಜಾಸ್ತಿ ಹೋಗುತ್ತೆ ನಿಮಗೆ.
ಹಾಂ, ಹೌದು.
ಓಕೆ ಓಕೆ, ಸರಿ. ಇದೇನು ಹಿಟ್ಟು ಇದು?
ಅದು ಅಕ್ಕಿ ಹಿಟ್ಟು ಮ್ಯಾಮ್ ಅದು.
ಅಕ್ಕಿ ಹಿಟ್ಟು. ಏನು ಅಕ್ಕಿ ಹಿಟ್ಟು?
ಇದು ಮಾಮೂಲಿ ಅಕ್ಕಿ ಹಿಟ್ಟು ಮ್ಯಾಮ್ ಅದು.
ಹೌದಾ? ಏನಕ್ಕೆ ಇಲ್ಲಿ ಮನೆಗೆ ತಂದು ಮಾಡಿಸ್ಕೊಂಬಂದು?
ಮನೆಗೆ ಮನೆಗೆ ನಾನು ಮಿಷನ್ಗೆ ಹಾಕೊಂಡು ತಗೊಂಡು ಬಂದೆ.
ಹೌದಾ?
ಹ್ಞೂ, ಮಕ್ಕಳಿಗೆ ಅಕ್ಕಿ ರೊಟ್ಟಿ ಅದೇ ಇದು ಮಾಡಿಕೊಡ್ಬೇಕಲ್ಲ.
ಓ, ನೀವು ಓಕೆ ಓಕೆ. ಹಾಂ.
ಸೊ ನಮ್ಮ ಮನೇಲೂ ಅದೇ ಕೇಸ್.
ಅದಕ್ಕೆ.
ಇವತ್ತು ಅಕ್ಕಿ ಹಿಟ್ಟೆಲ್ಲ ಖಾಲಿ ಆಯಿತು, ಹಿಟ್ಟೆಲ್ಲ ತಗೊಂಬರ್ಬೇಕಿತ್ತು.
ಹ್ಞೂ ಹ್ಞೂ ನೋಡ್ಕೊಂಡು ತಗೊಂಬ
ಸೊ ಇಲ್ಲಿ ಏನೇನು ಸಿಗುತ್ತೆ ನೋಡ್ಕೊಂಡು ಅಕ್ಕಿ ತಗೊಳ್ಳೋಣ ಅಂತ ಇದು ಓಡಿ ಬಂದೆ.
ಆಮೇಲೆ ನಿಮಗೆ ವೆರೈಟಿ ರೈಸಸ್ ಎಲ್ಲ ಸಿಗುತ್ತೆ ಮ್ಯಾಮ್ ಇಲ್ಲಿ.
ಹಾಂ ಹಾಂ
ಮಾಪ್ಲೆ ಸಾಂಬಾರ್ ರೈಸ್ ಅಂತ, ಅದೆಲ್ಲ ತುಂಬ ಒಳ್ಳೇದು ಡಯಾಬಿಟೀಸ್.
ಹಾಂ. ಏನು ಈ ಕಡೆ ಬನ್ನಿ, ಏನೇನು ಡ್ರೆಸ್ ಸಿಗುತ್ತೆ ಹೇಳಿ ಇಲ್ಲಿ?
ಒಂದು ಬ್ಲ್ಯಾಕ್ ರೈಸ್ ಸಿಗುತ್ತೆ.
ಒಂದು ನಿಮಿಷ. ಹಾಂ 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 ಹಾಂ.
ಬ್ಲ್ಯಾಕ್ ರೈಸ್ ಸಿಗುತ್ತೆ. ಇದು ಬ್ಲ್ಯಾಕ್ ರೈಸ್ ಮ್ಯಾಮ್ ಇದು.
ಓಕೆ.
ಇದರಲ್ಲಿ ಆಂಟಿ ಆಕ್ಸಿಡೆಂಟ್ ಜಾಸ್ತಿ ಇರುತ್ತೆ.
ಹಾಂ, ತಿಂತಾರಾ? ತಗೊಂಡೋಗ್ತಾರಾ?
ಹಾಂ, ತಗೊಂಡೋಗ್ತಾರೆ ಮ್ಯಾಮ್, ಅದಕ್ಕೆ ತರ್ಸೋದು.
ಹೌದಾ? ಎಷ್ಟು ಜನ ತಗೊಂಡೋಗ್ತಾರೆ ಸುಮಾರು ಒಂದು ಅಂದಾಜು ಬ್ಲ್ಯಾಕ್ ರೈಸ್?
ಸುಮಾರು ಒಂದು 5 ಜನ ಇರ್ತಾರೆ ಮ್ಯಾಮ್ ಅಷ್ಟೇ.
ಹೌದಾ? ಹಾಂ ಹಾಂ.
ಅದು ಇವಾಗ ನಾವು ಹೇಳಿ ಯೂಸ್ ಮಾಡಿ ಅವರು ಬೆನಿಫಿಟ್ ತಗೊಂಡಿದ್ದಾರೆ.
ಓಕೆ.
ಇದು ಬಂದು ಮಾಪ್ಲೆ ಸಂಬ ಅಂತ ಡಾಕ್ಟರ್ ಸಜೆಸ್ಟ್ ಮಾಡಿದ್ದಾರೆ ಮ್ಯಾಮ್.
ಹಾಂ ಹಾಂ
ಅವ್ರು ವೈಟ್ ರೈಸ್ ತಿನ್ನಬಾರ್ದಂತ, ಅವ್ರಿಗೆ ಸ್ವಲ್ಪ ಹೆಲ್ತ್ ಪ್ರಾಬ್ಲಮ್ ಇದೆ.
ಹಾಂ ಹಾಂ
ಸೊ ಇದು ತುಂಬ ಎನರ್ಜಿ ಕೊಡುತ್ತೆ ಅಂತ
ಹಾಂ ಹಾಂ. ಸ್ಯಾಂಬಲ್ ಇದು.
ಇದು ಮಾಪಳೆ ಸಂಬ ಅಂತ.
ಓಕೆ. ಹಾಂ.
ಇಲ್ಲ ಸರ್,
ಓಕೆ.
ಮಾಪ್ಲೆ ಸಂಬ ಅಂತ.
ಹಾಂ.
ಇದು ಕಾಟಿ ಯಾನಮ್ ಅಂತ.
ಓಕೆ.
ಕಾಟಿ ಯಾನಮ್ ಅಂತ ಇದು ಶುಗರ್ಗೆ ತುಂಬ ಒಳ್ಳೆಯದು.
ಓಕೆ.
ಇದರಲ್ಲಿ ದೋಸೆನೂ ಮಾಡ್ಕೋಬೋದು ನಾವು, ಇಲ್ಲ ಹಿಟ್ಟು ಮಾಡಿ ಗಂಜಿ ಮಾಡ್ಕೋಬೋದು.
ಹ್ಞೂ ಹ್ಞೂ. ಓಕೆ, ಕೇಳ್ತೀನಿ.
ವೈಟ್ ರೈಸ್ಗಿಂತ.
ಇದೇನಾದ್ರು ತಿನ್ನಂಗಿದ್ರೆ ತಗೊಂಡೋಗ್ತೀನಿ. ಏನು ಗೊತ್ತಾ, ತಗೊಂಡೋಗೋದು ಹಾಗೆ ಇಡೋದು, ತಗೊಂಡೋಗೋದು ಹಾಗೆ ಇಡೋದು, ಸುಮ್ಮನೆ ದುಡ್ಡು ವೇಸ್ಟ್ ಅಲ್ವಾ?
ಹಾಂ, ಆದರೆ ವೇಸ್ಟ್ ಆಗುತ್ತೆ ಮ್ಯಾಮ್.
ಅದಕ್ಕೆ ನಾನು ಕೇಳಿಕೊಂಡು ತಗೊಂಡು.
ಇದು ಹಿಟ್ಟು ಮಾಡಿನೂ ಕೊಡ್ಬೋದು ಮಕ್ಕಳಿಗೆ.
ಹಾಂ. ಓಕೆ ಓಕೆ, ಫೈನ್.
ಎಲ್ಲರೂ ನಾವು ತಿನ್ಕೋಬೋದು ಮ್ಯಾಮ್.
ನೋಡಿ, ಇಷ್ಟೊಂದು ಥರ ವೆರೈಟಿ ಅಕ್ಕಿಗಳಿದ್ದಾವೆ.
ವೆರೈಟಿ ಅಕ್ಕಿಗಳು ಇನ್ನೂ ಇದೆ ಮ್ಯಾಮ್ ಅಕ್ಕಿಗಳು.
ಈ ಅಕ್ಕಿಗಳನ್ನು ನೋಡಿದ್ರೇ ಅಪ್ಪ ಹೀಗೆಲ್ಲ ಇದೆಲ್ಲ ಅಂತ ಅನ್ಸುತ್ತಲ್ವಾ?
ಅದೇ ಇದು ಬೇಯಿಸೋಕ್ಕೆ ಒಂದು 8 ಅವರ್ಸ್ ನೆನೆಸ್ಬೇಕು ಓವರ್ ನೈಟು.
ಓ, ಕೇಳಿಯಪ್ಪ,
ಆಮೇಲೆ ಒಂದು 7 to 8 whistles ಕೊಡಬೇಕು.
ನಾವು ಈ ಕುಚ್ಚಲಕ್ಕಿನೇ ದೊಡ್ಡ ಯುದ್ಧ ಅಂದ್ಕೊಂಡಿದ್ವಿ ಬೇಯ್ಸಕ್ಕೆ.
ಅದಕ್ಕೆ ಬೆಸ್ಟು ಅಂದರೆ ನೀವು ಪುಟ್ಟು, ಆಮೇಲೆ ಈ ಕೇರಳದು ಇದು ಬರುತ್ತಲ್ಲ ಮ್ಯಾಮ್, ಹಿಟ್ಟು ಮಾಡಿಕೊಂಡು ದೋಸೆ, ಹಾಂ ದೋಸೆ ಪಡ್ಡು ಮಾಡ್ಕೊಬೋದು.
ಹಾಂ, ದೋಸೆ ಅಕ್ಕಿ. ಹಾಂ, ದೋಸೆ ಪಡ್ಡು ಮಾಡ್ಬೋದು. ಓಕೆ. ಹಿಟ್ಟಾದ್ಮೇಲೆ ಇದು ಬೆಳ್ಳಗಾಗತ್ತಾ ಕಪ್ಪಗಾಗತ್ತಾ?
ಇದು ಬೆಳಗ್ಗೆನೇ ನೆನೆಸ್ಬಿಡ್ಬೇಕು ಮ್ಯಾಮ್.
ಅಲ್ಲ, ಹಿಟ್ಟಾದ್ಮೇಲೆ ಕಪ್ಪಾಗತ್ತಾ ಬೆಳ್ಳಗಾಗತ್ತೆ ಇದು?
ಹಾಂ, ಸ್ವಲ್ಪ ಅಂದರೆ ನೀವು ಸ್ವಲ್ಪ ಕುಸ್ಲಕ್ಕಿ ಒಂದು ಗ್ಲಾಸು, ದೋಸೆ ಅಕ್ಕಿ ಒಂದು ಗ್ಲಾಸ್ ಹಾಕ್ಕೋಬೇಕು ಮ್ಯಾಮ್.
ಹಾಂ.
ಇಡ್ಲಿ ಅಕ್ಕಿ ಬರುತ್ತಲ್ಲ ಇವಾಗ, ಇದು 4 ಇಷ್ಟು, ಅದು 1, ಇದು 1, ಸೊ 6 ಗ್ಲಾಸ್ ಆಗುತ್ತೆ.
ಓಕೆ ಓಕೆ. ಹಾಂ ಹಾಂ. ಅದೇ.
ಆ ಥರ ಮೇಜರ್ ಇದೆ ಜಾಸ್ತಿ.
ಹಾಂ ಹಾಂ. ಓಕೆ
ಅದು ಸ್ವಲ್ಪ ಕ್ರಿಸ್ಪಿಯಾಗಿ ಬರೋಕ್ಕೆ ಬೆಂಕಿ.
ಓಕೆ, ಟ್ರೈ ಮಾಡಿ ಒಂದು ದಿವಸ ತೋರಿಸೋಣ ನಾವು ಹೆಂಗೆ ಬರುತ್ತೆ ಅಂತ.
ಇವತ್ತು ನಮ್ಮ ಮನೆಯಲ್ಲಿ ಇದೆ ಮಾಪುಡಿ ಸಾಂಬಾರ್ ದೋಸೆನೇ.
ಹೌದಾ? ಓಕೆ. ಇದೆಷ್ಟು ಕೆಜಿ ಇದು?
ಇದನ್ನ ಯಾವ್ದು ಮ್ಯಾಮ್? 150 ಮ್ಯಾಮ್. ಇದು ಕಾಟಿ ನಮ್ಮ.
150. ಹಾಂ.
ಇದು ಶುಗರ್ಗೆ ತುಂಬ ಒಳ್ಳೇದು ಮ್ಯಾಮ್.
ಇದು 130.
ಹಾಂ, ಇದು 130.
ಹ್ಞೂ, ಆಯಿತು, ನೋಡೋಣ.
ಇದು ಗಂಜಿನೂ ಮಾಡ್ಕೊಂಡು ಕುಡಿಬೋದು ಮ್ಯಾಮ್, ತುಂಬ ಒಳ್ಳೇದಿದೆ.
ಹಾಂ, ಅಲ್ವಾ?
ಹಾಂ, ಅಂದರೆ ನೀವು ಮಿಕ್ಸಿಗೆ ತರಿ ತರಿ ಮಾಡಿಕೊಂಡು ನೆನೆಸಿಟ್ಬಿಡ್ಬೇಕು, ಆಮೇಲೆ ಗಂಜಿ ಮಾಡ್ಕೊಬೋದು.
ಹ್ಞೂ ಹ್ಞೂ ಹ್ಞೂ. Okay
ಅಕಸ್ಮಾತ್ ನಿಮಗೆ ಸಾಂಬಾರಲ್ಲಿ ತಿನ್ನೋಕ್ಕಾಗಲ್ಲ ಅಂದರೆ.
okay okay
but ಹೆಂಗೋ ಒಂದು ಇದಾಗಿ ನಮ್ಮ ಮೈಗೆ ಹೋಗ್ಬೇಕು ಅಷ್ಟೆ.
okay okay.
ಅಂದರೆ ಇದರಲ್ಲಿ ಕ್ಯಾನ್ಸರ್ನು ಕ್ಯೂರ್ ಮಾಡೋ ಬೆನಿಫಿಟ್ ಇದೆ ಮ್ಯಾಮ್ ಇದು ಕಾಟಿಯಾನಮ್ಮು.
ಆಯ್ತು ಆಯ್ತು. ಹಾಂ ಹಾಂ. ಓಕೆ.
ಅವಾಗೆಲ್ಲ ಇದು ಎಂಪರರ್ ಅಂದರೆ ರಾಜಗಳು ತಿಂತಾ ಇದ್ರಂತೆ ಈ ಅಕ್ಕಿನ, Black rice.
ಹಾಂ. ಓಹೋ. Okay.
So ಅಂದರೆ ಅವರು ಇದನ್ನ ವರ್ಷಕ್ಕೊಂದ್ಸತಿ.
ಈಗಲೂ ರಾಜರೇ ತಿನ್ಬೇಕು, ಯಾಕಂದ್ರೆ ಇದ್ರ ರೇಟ್ ನೋಡಿ.
260 ಇದೆ.
ಈಗ ರಾಜರು ಮಾತ್ರ ತಿನ್ನಕ್ಕಾಗುತ್ತೆ, ನಾರ್ಮಲ್ ಜನ ತಿನ್ನಕ್ಕಾಗಲ್ಲ ಅಲ್ವಾ?
ಹ್ಞೂ, ಹೌದು ಹೌದು ಮ್ಯಾಮ್. ಹಾಂ, ಅಂದರೆ ನಾವು ಸ್ವಲ್ಪ ಮಟ್ಟಿಗೆ ತಗೋಬೋದು ಮ್ಯಾಮ್.
ಇರ್ಲಿ ಇರ್ಲಿ, ಸುಮ್ಮನೆ ನಾನು ತಮಾಷೆಗೆ ಹೇಳಿದ್ದು.
ಇಲ್ಲ ಮ್ಯಾಮ್, ಇಲ್ಲ ಇಲ್ಲ, ಬೇರೆ ಖರ್ಚು ಮಾಡ್ತೀವಲ್ಲ ಮ್ಯಾಮ್. ಒಂದು ಡ್ರೆಸ್ ತಗೋ ಬದಲು ಇದೊಂದು ತಗೊಂಡ್ರೆ ನಮ್ಮ ಫ್ಯಾಮ್ಲಿನೂ ಚೆನ್ನಾಗಿರುತ್ತೆ, ನಾವು ಚೆನ್ನಾಗಿರ್ತೀವಿ. ಅದರಿಂದ ಇದು ಯೂಸ್ಫುಲ್ ಆಗುತ್ತೆ ಮ್ಯಾಮ್.
ಓಕೆ, ಇದೇನಿದು ಇದೆಲ್ಲ? ಭೃಂಗರಾಜ, ಪಾರಿಜಾತ,
ಇದೆಲ್ಲ ಇದು ಹೇರ್ ಪ್ಯಾಕ್ ಮ್ಯಾಮ್, ಇದು ಹೇರ್ ಪ್ಯಾಕ್ಗಳು ಇದು ಭೃಂಗರಾಜ ಅದು.
ಹೇರ್ ಪ್ಯಾಕ್. ಓಕೆ. ಹಾಂ.
ಆಮೇಲೆ ಫೇಸ್ ಪ್ಯಾಕ್ಗಳು, ಆಮೇಲೆ ಆಲ್ವಿ ಸೀಡ್ಸು, ಅದು ಕ್ಯಾಲ್ಶಿಯಮ್ಗೆ ತುಂಬ ರಿಚ್ಚು.
ಹ್ಞೂ ಹ್ಞೂ. ಓಕೆ. ಹಾಂ ಹಾಂ.
ಅಲ್ಲಿದೆ ಮ್ಯಾಮ್ ಆಲ್ವಿ ಸೀಡ್ಸು, ಚಿಯಾ ಸೀಡ್ಸು, ಸಬ್ಜಾ ಸೀಡ್ಸು.
ಓಕೆ. ಹ್ಞೂ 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 ಹ್ಞೂ. ಸೂಪರ್. ಇದಕ್ಕೆ ಹೆಣ್ಮಕ್ಳಿಗೆ
ಹ್ಞೂ ಹಾಂ ಮ್ಯಾಮ್.
ಒಳ್ಳೇದಾಗುವಂಥದ್ದು ಯಾವುದಿದೆ?
ಶತಾವರಿ ಪೌಡ್ರ್ ಅಂತ ಇದೆ ಮ್ಯಾಮ್ ಅದು.
ಹಾಂ ಹಾಂ.
ಈ PCOD problems.
ಎಲ್ಲಿದೆ ಅದು? ಹ್ಞೂ
ಅದೇನು ಬೆಳಗ್ಗೆ ಹೊತ್ತು
ಹ್ಞೂ.
ಇದು ತುಂಬ ಒಳ್ಳೆಯದು ಮ್ಯಾಮ್ ಶತಾವರಿ ಪೌಡ್ರು. ಇದು ಹೆಣ್ಮಕ್ಳಿಗೆ ತುಂಬ ಒಳ್ಳೆಯದು, ಗರ್ಭಕೋಶಕ್ಕೆ ಅವೆಲ್ಲ ತುಂಬ ಒಳ್ಳೆಯದು ಮ್ಯಾಮ್.
ಓಕೆ. ಹ್ಞೂ. ಓಕೆ.
ಆಮೇಲೆ ಇದು ನಮಗೆ ಹಿಪ್ ಪ್ರಾಬ್ಲಮ್ಮು, ಪೀರಿಯಡ್ಸ್ ಆದಮೇಲೆಲ್ಲ ತುಂಬ ಸೊಂಟ ನೋವೆಲ್ಲ ಬರುತ್ತಲ್ಲ ಮ್ಯಾಮ್, ಇದನ್ನು ನೆನೆಸ್ಬಿಟ್ಟು ನೈಟು ಆಲ್ವಿ ಸೀಡ್ಸು ನೆನೆಸ್ಬಿಟ್ಟು ಬೆಳಗ್ಗೆ ಹೊತ್ತು ಹಾಲಲ್ಲಿ ಕುದಿಸ್ಬಿಟ್ಟು ಕುಡಿಬೋದು ಮ್ಯಾಮ್.
ಹ್ಞೂ ಹ್ಞೂ. ಅದೇ. ಹ್ಞೂ ಹ್ಞೂ. ಆ್ಯಕ್ಚುಲಿ ಬಾಣಂತನದಲ್ಲಿ ಕೊಡ್ತಾರೆ ಇದನ್ನ, ನೆನೆಸ್ಬಿಟ್ಟು ರಾತ್ರಿ ಎಲ್ಲ ಬೇಯಿಸಿ ರುಬ್ಬಿ ಬೆಲ್ಲ ಹಾಕಿ ಕೊಡ್ತಾರೆ ಬಾಣಂತನದಲ್ಲಿ.
ಹ್ಞೂ, ಹೌದು, ರುಬ್ಬಿ ಕೊಡ್ತಾರೆ ಮ್ಯಾಮ್. ಹೌದೌದು ಮ್ಯಾಮ್. ನಾವು ಬರೀ ಆ ಟೈಮಲ್ಲಿ ತಗೊಳ್ತೀವಿ ಅಷ್ಟೇ ma'am, but at least weekly twice ತಗೊಂಡ್ರೆ ಸಾಕು. ಆ ಥರ ಮಕ್ಳಿಗೂ ಕೊಡ್ಬೋದು, ತುಂಬ ಕ್ಯಾಲ್ಶಿಯಂ ರಿಚ್ ಮ್ಯಾಮ್ ಇದು.
ಓಕೆ, ಫೈನ್. ಸರಿ ನೋಡಿ, ಇದೆಲ್ಲ ಸಿಗುತ್ತೆ ಇಲ್ಲಿ. ಹಾಗೆ ನೀವು ಯಾವ ಆರ್ಗ್ಯಾನಿಕ್ ಅಂಗಡಿಗೆ ಹೋದ್ರೂ ಸುಮಾರು ಇದೆಲ್ಲ ಸಿಗುತ್ತೆ.
ಇದು ಪ್ರಾಡಕ್ಟ್ಸ್.
ಓಕೆನಾ? ನೀವು ಯಾವ ಆರ್ಗ್ಯಾನಿಕ್ ಅಂಗಡಿಗೆ ಹೋದ್ರೂ ಇದೆಲ್ಲ ಸಿಗುತ್ತೆ. ನೀವು ಮೈಸೂರಲ್ಲಿದ್ದರೆ ಆಲಹಳ್ಳಿಯಲ್ಲಿದ್ದು ಇಲ್ಲಿ ಕಡೆ ನಿಮ್ಗೆ ಏನಾದರೂ ಬೇಕು ಅಂದರೆ ಇಲ್ಲಿ ಲೊಕೇಶನ್ನ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ಸೊ ಈ ಬಿಸ್ನೆಸ್ ಬಗ್ಗೆ ತಿಳ್ಕೊಂಡ್ರಿ, ಆರ್ಗ್ಯಾನಿಕಲ್ಲಿ ಎಷ್ಟು ಥರ ಮಿನಿಮಮ್ ವೆರೈಟಿಗಳಿದೆ ತಿಳ್ಕೊಂಡ್ರಿ. ಇದ್ರ ಬಗ್ಗೆ ನಿಮ್ಗೆ ಏನು ಅನಿಸ್ತು ಹೇಳಿ ಕಮೆಂಟಲ್ಲಿ. ಸಿಗೋಣ ಮುಂದಿನ ಸಂಚಿಕೆಯಲ್ಲಿ.